ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಿದ್ದು, ಉತ್ತರ ಕನ್ನಡ ಜಿಲ್ಲೆ ಶಿರಸಿಯ ಮೂವರು ವಿದ್ಯಾರ್ಥಿಗಳು 2ನೇ ಸ್ಥಾನ, ಓರ್ವ ವಿದ್ಯಾರ್ಥಿ 3ನೇ ಸ್ಥಾನ ಪಡೆದಿದ್ದಾರೆ. ಶಿರಸಿ ನಗರದ ಮಾರಿಕಾಂಬಾ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ದರ್ಶನ್ ಭಟ್, ಬೈರುಂಬೆಯ ಶಾರದಾಂಬಾ ಪ್ರೌಢಶಾಲೆಯ ವಿದ್ಯಾರ್ಥಿ ಶ್ರೀರಾಮ ಹೆಗಡೆ ಮತ್ತು ಗೋಳಿ ಸಿದ್ಧಿವಿನಾಯಕ ಪ್ರೌಢಶಾಲೆಯ ವಿದ್ಯಾರ್ಥಿ ಚಿನ್ಮಯಿ ಹೆಗಡೆ ರಾಜ್ಯಕ್ಕೆ 2ನೇ ಸ್ಥಾನ ಗಳಿಸಿದ್ದಾರೆ.
ಅದರಿಂದ ನನಗೆ ಬಹಳ ಸಂತೋಷ ಆಗಿದೆ.
ದೂರದರ್ಶನದೊಂದಿಗೆ ಚಿನ್ಮಯಿ, ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ 2ನೇ ಸ್ಥಾನ ಪಡೆದಿರುವುದು ಸಂತಸ ತಂದಿದೆ.
ಈ ರೀತಿ ಅಂಕಗಳನ್ನು ತೆಗೆದುಕೊಂಡು ಸ್ಥಾನವನ್ನು ಪಡೀಲಿಕ್ಕೆ ನನ್ನ ಶಾಲೆಯ ಶಿಕ್ಷಕರು ನನಗೆ ಬಹಳ ಸಹಾಯ ಮಾಡಿದ್ದಾರೆ.
ಪೋಷಕರು ಮತ್ತು ಶಿಕ್ಷಕರ ಸಹಕಾರದಿಂದ ಇದು ಸಾಧ್ಯವಾಯಿತು ಎಂದರು.
ಬಹಳ ಚೆನ್ನಾಗಿ ನಮಗೆ ಪಾಠಗಳನ್ನು ಹೇಳಿಕೊಟ್ಟಿದ್ದಾರೆ. ಹಾಗೆಯೇ ನನ್ನ ಎಲ್ಲ ಪ್ರಶ್ನೆಗಳಿಗೂ ಯಾವುದೇ ಬೇಸರವಿಲ್ಲದೆ ಸರಿಯಾಗಿ ಉತ್ತರಿಸಿದ್ದಾರೆ. ಹಾಗೆ ನನ್ನ ಎಲ್ಲ ಸಂದೇಹಗಳನ್ನು ಸಂಪೂರ್ಣವಾಗಿ ನಿವಾರಿಸಿದ್ದಾರೆ. ನಮ್ಮ ಮನೆಯಲ್ಲಿಯೂ ಸಹ ನನಗೆ ಓದಲಿಕ್ಕೆ ಮತ್ತು ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಲಿಕ್ಕೆ ಬಹಳ ಪ್ರೋತ್ಸಾಹ ದೊರೆತಿದೆ.
ಇದಕ್ಕೆ ಮೇನ್
ಮತ್ತೋರ್ವ ವಿದ್ಯಾರ್ಥಿ ದರ್ಶನ್ ಭಟ್, ಯಾವುದೇ ಪ್ರತ್ಯೇಕ ತರಗತಿಗಳಿಗೆ ಹೋಗದೆ ಶಾಲೆಯಲ್ಲಿ ಕಲಿಸಿದ್ದನ್ನು ಮನೆಯಲ್ಲಿ ಅಭ್ಯಾಸ ಮಾಡಿದ್ದು, 625ಕ್ಕೆ 624 ಅಂಕ ಗಳಿಸಿದ್ದೇನೆ ಎಂದರು.
ಮಾಡೋ ತನಕ ನಮ್ಗೆ ಹೇಳ್ಕೊಡ್ತಿದ್ರು. ಸೊ ಇದರಿಂದ ನಮ್ಗೆ ಆ ಕಾನ್ಸೆಪ್ಟ್ ಕ್ಲಾರಿಟಿ ಸಿಗ್ತಿತ್ತು. ಇದರಿಂದಾಗೆ ನಮ್ಗೆ ಕ್ವಶನ್ಸ್ ಎಲ್ಲ ಸಾಲ್ವ್ ಮಾಡಲಿಕ್ಕೆ ಆಗ್ತಿತ್ತು. ಮತ್ತು ಅಷ್ಟೇ ಅಲ್ಲ, ಎಕ್ಸಾಮ್ ಟೈಮಲ್ಲಿ ಅಥವಾ ಎಕ್ಸಾಮ್ಗಿಂತ ಮುಂಚೆನೆ ನಮಗೆ ಮಾಡೆಲ್ ಪೇಪರ್ ಎಲ್ಲ ಕಳಿಸಿ ಮತ್ತು ಅದರಲ್ಲಿ ಕ್ವಶನ್ಸ್ ಗೊತ್ತಾಗಲಿಲ್ಲ ಅಂದರೆ ಸಾಲ್ವ್ ಮಾಡಿಸಿ ನಮ್ಮನ್ನು ಸಿಕ್ಕಾಪಟ್ಟೆ ಎಕ್ಸಾಮಿಗೆ ಪ್ರಿಪೇರ್ ಮಾಡಿಸಿದ್ರಾಗಿತ್ತು ಎಲ್ಲ ಟೀಚರ್ಸ್ಗಳು.
ಏನೇ ಸಾಧನೆ ಮಾಡೋದಿದ್ರು ಅದಕ್ಕೊಂದು
ಶ್ರೀರಾಮ ದಿನಕ್ಕೆ 3 ಗಂಟೆ ಕಾಲ ಶ್ರದ್ಧೆಯಿಂದ ಅಭ್ಯಾಸ ಮಾಡಿದ್ದು, ಉತ್ತಮ ಅಂಕ ಗಳಿಸಲು ಸಾಧ್ಯವಾಗಿದೆ ಎಂದರು.
ಬೈರುಂಬೆ ಹೈಸ್ಕೂಲ್ ಅಂತ ಇಲ್ಲೇ ಬರುತ್ತೆ ಅದು, ಒಂದು ಅರ್ಧ ಕಿಲೋಮೀಟ್ರು ಮುಕ್ಕಾಲು ಕಿಲೋಮೀಟ್ರ್ ಆಗ್ಬೋದು. ಟೀಚರ್ಸ್ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ದರು. ಬೇರೆ ಬೇರೆ ಬುಕ್ಸ್ ಕೊಡೋದಿರ್ಬೋದು, ರೆಫರೆನ್ಸ್ ಬುಕ್ಸು, ಯಾವ್ದ್ಯಾವ್ದನ್ನ ಸ್ಟಡಿ ಮಾಡಬೇಕು, ಯಾವ ಮಟೀರಿಯಲ್ಸು, ಆ ಥರ ಎಲ್ಲ ತುಂಬ ಗೈಡ್ ಮಾಡ್ತಿದ್ರು. ಪಾಠ ಕಲಿಸ್ತಾ ಕಲಿಸ್ತಾನೆ 1 ಮಾರ್ಕ್ಸಿಂದು ಯಾವ್ಯಾವ್ದು ಬರ್ಬೋದು ಆ ಥರ ಎಲ್ಲ ಅಂಡರ್ಲೈನ್ ಮಾಡಿಸ್ಕೊಡ್ತಿದ್ರು.